ಕೊಪ್ಪಳ ಜಿಲ್ಲಾದ್ಯಂತ ಮುಂಗಾರು ಆರಂಭದಲ್ಲಿ ಹೆಸರು ಬೇಳೆ ಚೆನ್ನಾಗಿ ಬೆಳೆ ಬಂದಿತ್ತು. ಒಂದು ಕಡೆ ನಿರಂತರ ಮಳೆಗೆ ಹೆಸರು ಬೇಳೆ ನಾಶವಾದರೆ ಇನ್ನೊಂದು ಕಡೆ ರೋಗ ತಗುಲಿ ಕಟಾವಿಗೆ ಬಂದ ಹೆಸರು ಬೇಳೆ ನಾಶವಾಗಿದೆ. ಅಳಿದುಳಿದಿರುವ ಹೆಸರು ಬೇಳೆ ಕಟಾವು ಮಾಡಿದರೆ ಕಟಾವಿನ ಖರ್ಚು ಸಹ ಬರದಂತಹ ಸಂದರ್ಭ ಬಂದು.
ನಿರಂತರ ಮಳೆಯಿಂದ ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ಣ ಹೆಸರು ಈ ರೀತಿಯಾಗ್ಯಾವ ಸರ್, ಪೂರ್ಣ ಹಾಳಾಗ್ಯಾವು. ಎಕರೆಕ 25ರಿಂದ 30,000 ರೂಪಾಯಿ ಖರ್ಚು ಮಾಡಿವಿ. ಗೊಬ್ಬರ ಬೀಜ ಏನು ಬೀಜ ಏನು ಗೊಬ್ಬರ ಏನು ಎಲ್ಲ ಹಾಳಾಗಿವಿ. ಸೀದಾ ಈಗ ಈ ವರ್ಷ ನಿರಂತರ ಮಳೆಯಿಂದ ಕಟಾವು ಮಾಡಿದ್ರೆ 6 ಎಕರೆ ಹೊಲ ಕಟಾವು ಮಾಡಿದ್ರೆ ಒಂದ್ ಚೀಲ ಹೆಸರಾಗೈತಿ. ಮಾರ್ಕೆಟ್ನಾಗ ನೋಡಿದ್ರೆ 3ರಿಂದ 4 ಸಾವಿರ ರೂಪಾಯಿ ಮಿಷನ್ ಅಲ್ಲಿ ಹಾಕಿದ್ದು 3,000 ರೂಪಾಯಿ ಐತಿ. ಒಂದು ಆಳಿಲೆ ಬಿಡಿಸಿದ್ದ ಕೌಲಿ ಕಾರ್ಮಿಕರಿಂದ ಬಿಡಿಸಿದ್ದಂದ್ರ ಇವತ್ತು ಎಷ್ಟಪ್ಪ ಅಂದ್ರ ಅದು 4.
ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿ ಇರುವುದರಿಂದ ಜಿಲ್ಲಾದ್ಯಂತ ರೈತರು ಜಮೀನಿಗೆ ಕಟಾವು ಮಷಿನ್ ತರೋದಕ್ಕೂ ಸಾಧ್ಯವಾಗದಷ್ಟು ಹೆಸರುಬೇಳೆ ಆಗಿರೋದ್ರಿಂದ ರೈತರ ಎಲ್ಲರ ಖರ್ಚು ಮಾಡಿದ್ದೇ ಬಾರದೇ ಇರುವ ಕಾರಣ ತಮ್ಮ ಕೈಯಾರೆ 12 ಎಕರೆ 6 ಎಕರೆ ಹೀಗೆ ಹೆಸರು ಬೆಳೆಯನ್ನ ಹರಗಿ ನಾಶ ಪಡಿಸಿದ ಕುಕನೂರ ತಾಲೂಕಿನ ಯರೇಹಂಚಿನಾಳ ಗ್ರಾಮದ ರೈತ ಮಾಂತೇಶ ಕೋಳೂರ ಅವರು ಹಾಗೂ ರೈತ ಶಿವರಾಜ್ ಕಮತರ ಸೂಕ್ತ ಪರಿಹಾರ ಕೊಡಲು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ರೈತರಾದ ಈರಪ್ಪ ತೆಗ್ಗಿನಮನಿ ಯೂರಿಯಾ ಗೊಬ್ಬರ ಸಿಗ್ತಿಲ್ಲ ಅಂತ ಕಣ್ಣೀರು ಹಾಕಿದ್ದ ಅನ್ನದಾತ ಸದ್ಯ ಅತಿವೃಷ್ಟಿಯಿಂದಾಗಿ ಕಂಗಾಲಾಗಿದ್ದಾನೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ ಬೆಳೆಯನ್ನ ನಾಶ ಮಾಡಿದೆ. ಹೀಗಾಗಿ ಹಾಳಾದ ಬೆಳೆ ಬಗ್ಗೆ ಆದಷ್ಟು ಬೇಗ ಸಮೀಕ್ಷೆಗಳು ನಡಿಬೇಕು. ಜೊತೆಗೆ ಸರ್ಕಾರ ಸೂಕ್ತ ಪರಿಹಾರ ಬಿಡುಗಡೆ ಮಾಡಬೇಕು, ಬೆಳೆ ವಿಮೆ ಬಿಡುಗಡೆ ಮಾಡಬೇಕೆಂದು ಆಗ್ರಹ ವ್ಯಕ್ತಪಡಿಸಿದರು.
ಏನೈತ್ರಿ ಇದ್ರಾಗ ಮಾಡಿದ ಖರ್ಚು ಬರಾಗಲ್ರಿ ಸರ್. ಅದಕ್ಕಾಗಿ 6 ಎಕರೆಕ ಒಂದ್ ಪ್ಯಾಕೆಟ್ 2 ಪ್ಯಾಕೆಟ್ ಹಾಕವು. ಹರಗಿದ್ರ ಮುಂದಲ್ ಪೀಕಿಗೆರ ದಾರಿ ಆಗತ್ತಾರ ಕರ್ಗಾಕತ್ತೀವ್ರಿ ಸರ್.
ಮುಂದೆ ಏನಾಗ್ತದೆ?
ಮುಂದೆ ಕಡ್ಲಿ ಪಡ್ಲಿ ಹಾಕ್ಬೇಕ್ರಿ ಸರ್. ಹ್ಞೂ ರೀ.
ಈಗ ಎಷ್ಟು
ಈ ವೇಳೆಯಲ್ಲಿ ಜಿಲ್ಲೆ ರೈತರು ಹಿಂದಿನ ಸಾಲ ತೀರಿಸಿಕೊಳ್ಳಬೇಕೆಂದು ದೊಡ್ಡ ರೈತರಿಂದ ಸಾಲ ಸೂಲ ಮಾಡಿ ಎಕರೆಗೆ 30,000 ರೂಪಾಯಿ ಖರ್ಚು ಮಾಡಿ ಹೆಸರು ಬೆಳೆ ಬೆಳೆದರೂ ಕೂಡ ಈ ವರ್ಷ ರೈತರು ಬೆಳೆಯನ್ನ ತಮ್ಮ ಕೈಯಾರೆ ಹರಗಿ ನಾಶ ಮಾಡಿಸಿದ್ದಾರೆ. ಅನ್ನದಾತರ ಈ ಸಂಕಷ್ಟಕ್ಕೆ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ, ಜಿಲ್ಲೆಯ ಎಲ್ಲಾ ಶಾಸಕರು ಹಾಗೂ ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಸೇರಿ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಚರ್ಚಿಸಿ ಅತಿವೃಷ್ಟಿಯಿಂದ ಹಾಳಾದ ಬೆಳೆಗೆ ಪರಿಹಾರ ನೀಡುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರು ಆಗ್ರಹಿಸಿದರು.
ಸರ ಇದು ಮತ್ತೆ ಮಳೆ ಹತ್ತಿ ಎಲ್ಲ ಹಾಳಾಗ್ಬಿಟ್ಟಿವಿ ಸರ. ಈಗ ಏನ್ ಮಾಡ್ಕು ಇವತ್ತ ಹೆಸರು ಎಲ್ಲ ಸತಿ ಒಂದು ಬುಡ್ಡಿ ಬಿಡ್ಸಿಲ್ಲ ಸರ್ ನಾವು. ಇದೆಂತ ಆಗಿದಕ್ಕ ಒಂದು ಬುಟ್ಟಿ ಬಿಡಿಸ್ರಿ 400 450 ಕೂಲಿ ಕೇಳ್ತಾರೆ. ಅದ್ರ ಅದಕ್ಕಾಗಲ್ಲ ಅಂತ.
ಮಳೆ ಬಂದ್ರೆ ಸರಿಯಾಗಿ ಬೆಳೆ ಬರುವುದಿಲ್ಲ, ಬೆಳೆ ಬಂದ್ರೆ ಬೆಲೆ ಇರುವುದಿಲ್ಲ. ಹೀಗೆ ಹೊಲಕ್ಕೆ ಬೀಜ ಹಾಕುವ ನಿಂದ ಹಿಡಿದು ಫಸಲು ಕೈ ಸೇರುವವರೆಗೂ ನಂಬಿಕೆ ಮೇಲೆ ಬದುಕುವ ಅನ್ನದಾತರು ಸಂಕಷ್ಟದ ಸುಳಿಯಲ್ಲಿ ಸಿಲುಕುವಂತಾಗಿದೆ. 9 Live News, Koppal.